ಆ ಶಾಸಕರಾಗ್ತಕ್ಕಂಥ ಒಂದು ಆಸೆಯನ್ನ ಆ ಶಾಸಕರಾಗ್ತಕ್ಕಂಥ ಒಂದು ಆಸೆಯನ್ನ ಆ ಶಾಸಕರಾಗ್ತಕ್ಕಂತ ಒಂದು ಆಸೆಯನ್ನ ನಮ್ಮ ಶಿವಪಾರ್ವತಿ ಅವರ ಒಂದು ಅದನ್ನ ನೆರವೇರಿಸಿ ಸುಮಾರು ನಾಲ್ಕು ವರ್ಷಗಳಿಂದ ಇವತ್ತು ಮುಳಬಾಗಲಿನ ಒಂದು ತಾಲೂಕಿನಲ್ಲಿ ಕಾಣದ ಕೈಯಂತೆ ಒಂದು ಅಧಿಕಾರಯುತವಾಗಿ ತಮ್ಮ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಕೋರಿಕೆ ಇದೆ ಎರಡು ಕಾರ್ಯಕ್ರಮಗಳಿಗೆ ಆ ಒಂದು ಊಟದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ स वास काशीनगर अधीश विश्वेश चित्तवास ईश कैलासवास वास काशीनगर अधीश विश्वेश चित्तवास ईश कैलास सिद्ध साध्य सेव्य साध्यसेव्य भवनाशव भवमूर्ति कीर्ति भव्या कविप्रिय ज्ञानद्रव्या शिव सिद्ध साध्य सेव्य भववनाशव दिव्य भवमूर्ति कीर्ति भव्या कविप्रिय ज्ञानद्रव्या हा शिव नमो ಮಧ್ಯಾಹ್ನದ ನಮಸ್ಕಾರಗಳು ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಇವತ್ತು ನಮ್ಮ ಮುಳಬಾಗಲ್ ತಾಲೂಕು ಶಿವಕೇಶಿ ನಗರದಲ್ಲಿ ಶಿವ ಪಾರ್ವತಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಸಂಪ್ರದಾಯದಂತೆ ಪ್ರತಿ ವರ್ಷ ನಡೀತಾ ಇತ್ತು ಈ ವರ್ಷ ಬಹಳ ಅದ್ಧೂರಿಯಾಗಿ ಕಳೆದ ವರ್ಷಗಳಿಗಿಂತ ಬಹಳ ಅದ್ಧೂರಿಯಾಗಿ ಮಾಡಿದ್ದಾರೆ ಮೊದಲಿಗೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೆಯಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ದೇವಸ್ಥಾನದ ಅರ್ಚಕರಿಗೂ ಮತ್ತು ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯ ಅಧ್ಯಕ್ಷರುಗಳು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ ನೋಡಿ ಇವತ್ತು ಈ ಕಲ್ಯಾಣೋತ್ಸವ ಅಂತಕ್ಕಂಥದ್ದು ಎಷ್ಟು ಅದ್ಧೂರಿಯಾಗಿ ನಡೆದಿದೆ ಅಂತಂದ್ರೆ ಆ ಊಹಿಗೆ ಮೀರಿ ಅದ್ದೂರಿಯಾಗಿ ನಡೆದಿದೆ ಈ ಒಂದು ಆ ಶಿವಪಾರ್ವತಿಯ ಒಂದು ಆಶೀರ್ವಾದ ಮುಳಬಾಗಲ್ ತಾಲೂಕಿನ ಸಮಸ್ತ ಸಾರ್ವಜನಿಕ ಬಂಧುಗಳ ಮೇಲೆ ಇರಲಿ ಅಂತ ಹೇಳ್ತಾ ಸಮಸ್ತ ತಾಲೂಕಿನ ಜನತೆಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಬೆಳೆ ಸಿಗುವಂತಹ ಒಂದು ಆಶೀರ್ವಾದ ಆ ಶಿವ ಪಾರ್ವತಿ ಎಲ್ಲ ಸಾರ್ವಜನಿಕ ಬಂಧುಗಳ ಮೇಲೆ ಇಲ್ಲಿ ಅಂತಕ್ಕಂತ ಒಂದು ಕೋರಿಕೆಯನ್ನ ದೇವರಲ್ಲಿ ಕೇಳ್ತಾ ಈ ಒಂದು ಆ ಕಲ್ಯಾಣೋತ್ಸವ ಒಂದು ಕಾರ್ಯಕ್ರಮದ ಬಹಳ ವಿಶೇಷ ಒಂದು ಅಂಶ ಏನಪ್ಪಾ ಅಂದ್ರೆ ಸುಮಾರು ನಾಲ್ಕು ವರ್ಷಗಳಿಂದ ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮಕ್ಕೆ ಮತ್ತು ಇವತ್ತು ಹದಿನೇಳನೇ ವರ್ಷ ಬಟ್ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ದೀನ ದಲಿತರ ಬಂಧು ಆಗಿರ್ತಕ್ಕಂಥ ಆ ಯುವ ಯುವಕರ ಒಂದು ಆಶಾಕರಣರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶಾಂಬಯಣ್ಣನವರು ಸುಮಾರು ನಾಲ್ಕು ವರ್ಷಗಳಿಂದ ಎರಡು ಕಾರ್ಯಕ್ರಮಗಳಿಗೆ ಆ ಒಂದು ಊಟದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಸೊ ಮೊದಲಿಗೆ ಆ ಶಿವ ಪಾರ್ವತಿಯ ಒಂದು ಆಶೀರ್ವಾದ ಸನ್ಮಾನ್ಯ ಶಾಂಬಯಣ್ಣ ಅವರ ಫ್ಯಾಮಿಲಿ ಮೇಲೆ ಇದ್ದು ಇದೇ ರೀತಿಯಾಗಿರ್ತಕ್ಕಂಥ ಒಂದು ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಕ್ಕಂಥ ಒಂದು ಶಕ್ತಿ ಆ ಭಗವಂತ ಅವ್ರಿಗೆ ಕಲ್ಪಿಸ್ಕೊಳ್ಳಿ ಅಂತಕ್ಕಂತ ಒಂದು ಪ್ರಾರ್ಥನೆಯನ್ನ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅದೇ ರೀತಿಯಾಗಿ ಸೊ ತಮ್ಮ ಎಲ್ಲಾ ಮಾಧ್ಯಮ ಮಿತ್ರಗೂ ಗೊತ್ತು ಇವತ್ತು ಮುಳಬಾಗಲ್ನ ಒಂದು ತಾಲೂಕಿನಲ್ಲಿ ಕಾಣದ ಕೈಯಂತೆ ಸೊ ಪ್ರತಿನಿತ್ಯ ಸೊ ಅವ್ರದ್ದು ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂತ ಒಂದು ಒಂದು ಸೇವೆ ಆ ಸಾರ್ವಜನಿಕ ಬಂಧುಗಳನ್ನ ತಲುಪ್ತಾ ಇದೆ ಸೊ ಕಾರಣ ಇಷ್ಟೇ ಅವರು ಈ ಮುಳಬಾಗಲ್ ತಾಲೂಕಿನ ಒಂದು ಸಮಾಜ ಸೇವೆಯನ್ನ ಮಾಡುತ್ತಾ ಸೊ ಮುಂದಿನ ದಿನಗಳಲ್ಲಿ ಒಂದು ಅಧಿಕಾರಯುತವಾಗಿ ತಮ್ಮ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಕೋರಿಕೆ ಇದೆ ಅಂದ್ರೆ ಶಾಸಕರಾಗಬೇಕು ಅಂತಕ್ಕಂಥ ಒಂದು ಆಸೆಯನ್ನ ಕಟ್ಕೊಂಡಿದ್ದಾರೆ ಆ ಶಾಸಕರಾಗ್ತಕ್ಕಂಥ ಒಂದು ಆಸೆಯನ್ನ ನಮ್ಮ ಶಿವಪಾರ್ವತಿ ಅವರ ಒಂದು ಅದನ್ನ ನೆರವೇರಿಸಿ ಈ ಮುಳಬಾಗಲ್ ತಾಲೂಕಿನ ಒಂದು ಸೇವೆಯನ್ನ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಅವರಿಗೆ ಕಲ್ಪಿಸಿಕೊಳ್ಳಿ ಅಂತಕ್ಕಂಥ ಒಂದು ಮಾತನ್ನ ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ವಿಶೇಷವಾಗಿ ಈ ಇವತ್ತೇನು ಇಲ್ಲಿ ನಮ್ಮ ಆಡಳಿತ ಮಂಡಳಿ ಅಂತಕ್ಕಂಥದ್ದು ಏನಿದೆ ಅವರಿಗೆ ಮತ್ತೊಮ್ಮೆ ನನ್ನ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳು ಮತ್ತು ಇಲ್ಲಿರ್ತಕ್ಕಂಥ ಅರ್ಚಕರಿಗೂ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನ ಸೇರ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಂಬೈನ ಬಳಗ ಮತ್ತು ನಮ್ಮ ಎಲ್ಲಾ ಆತ್ಮೀಯರು ವಿಶೇಷವಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲ ಇದೀವಿ ಸೊ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಎಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಈ ಮತ್ತೊಮ್ಮೆ ಆಡಳಿತ ಮಂಡಳಿಯ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ